Hello friends, welcome back to Kalaburagi princess Miss Reshma YouTube channel. ಎಲ್ಲರೂ ಹೆಂಗದ್ರಿ? ನೀವೆಲ್ಲರೂ ಮಸ್ತ್ ಅದ್ರಿ ಅಂತ ಹೇಳಿ ನಾ ಅನ್ಕೊಂಡಿನಿ. ನಾನು ಭಾರಿ ಅದಿ ನೋಡ್ರಿ. ನಾನು ನಿಮ್ಮ ಸುರ್ಪುರ್ ಹುಡುಗಿ ಕಲ್ಬುರ್ಗಿ ಬೆಡಗಿ. ಇನ್ನೂ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಜಲ್ದಿ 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 ಸಬ್ಸ್ಕ್ರೈಬ್ ಆಗ್ರಿ. ಹಿಂಗೆ ನಿಮ್ಮ ಈ ಪ್ರೀತಿ ಪ್ರೋತ್ಸಾಹನ ನನ್ನ ಮೇಲೆ ಇರಲಿ, ಈ ನಿಮ್ಮ ಸಪೋರ್ಟ್ ಕೂಡ ಹಾಗೆ ಇರಲಿ. ನಾ ಜಸ್ಟ್ ಈಗ ಡ್ಯೂಟಿ ಮುಗಿಸ್ಕೊಂಡು ಬಂದೇನಿ. ಬಂದ ತಕ್ಷಣ ಇಲ್ಲಿ ನನ್ನ ಮನೆ ನೋಡ್ರಿ, ಜಾತ್ರೆ ಜಾತ್ರೆ ಜಾತ್ರೆ. ಯಾಕೆ ಜಾತ್ರೆ ಅಂದ್ರೆ ನಿನ್ನೆ ಸ್ವಲ್ಪ ಈವ್ನಿಂಗ್ ರೀಲ್ಸ್ ಮಾಡಿದೆ, ಮಾಡೋಷ್ಟೊತ್ತಿಗೆ ಟೈಮ್ ಆಯಿತು. ಸೊ ಜೋಡಿಸಿ ಎಲ್ಲ ಇಡಬೇಕಂದ್ರೆ ಟೈಮ್ ಇರಲಿಲ್ಲ. ಡ್ಯೂಟಿಗೆ ಟೈಮ್ ಆಯ್ತು, ಓಡ ಓಡ್ದ ಓಡ ಓಡ್ದ ಓಡ ಓಡ್ದ ಎಲ್ಲಿದಲ್ಲೇ ಹಾಗೆ ಬಿಟ್ಟು. ಬಟ್ ಈಗ ಬಂದು ಗೇಸಿಂದ ಮಾಡಬೇಕಲ್ಲ ಮತ್ತು. ಒಟ್ಟು ಅದು ಯಾವಾಗ ಬಿಟ್ಟು ಹೋದ್ರೆ ನಾನೇ ಮಾಡ್ಬೇಕಲ್ರಿ, ಮಾಡ್ಬೇಕು. ಫ್ರೆಂಡ್ಸ್, ಮನೆಗೆ ಬಂದಮೇಲೆ ಮನೆಗೆ ತರಕಾರಿ ಇರಲಿಲ್ಲ, ಮತ್ತು ಅದಕ್ಕೆ ಸೀದಾ ಕೆಳಗಿಳಿದು ತರಕಾರಿ ತರೋಣ ಅಂತ ಹೇಳಿ ತರಕಾರಿ ಅಂಗಡಿಗೆ ಹೋದೆ ನೋಡ್ರಿ. ಅಲ್ಲಿ ತರಕಾರಿ ತೊಗೊಂಡು ಸೀದಾ ಎ ಟಿ ಎಮ್ಗೆ ಹೋದೆ ನೋಡ್ರಿ. ನಮ್ಮ ಮೇಡಮ್ ಅವ್ರು ರೊಕ್ಕ ಹಾಕಿದ್ರು ಎ ಟಿ ಎಮ್ಕಲ್ಲ, ನನ್ನ ಫೋನ್ಗೆ, ಫೋನ್ಕಲ್ಲ ನನ್ನ ಅಕೌಂಟ್ಗೆ. ಸೊ ಎ ಟಿ ಎಮ್ದಾಗ ತೆಕ್ಕೊಂಡು ಬಾ ಅಂತ ಹೇಳಿದ್ರು. ಹೋಗಿ ತೆಕ್ಕೊಂಡು ಗೇಸಿಂದ ಬಂದೆ ನೋಡ್ರಿ. ಜಾಸ್ತಿ ಏನಿಲ್ಲ ರೀ, ಬರೀ ಐದು ಸಾವಿರ ರೀ. ಅವು ನನ್ವಲ್ಲ ನನವು ಆಗಿದ್ದು ಅಂತಂದ್ರೆ ಖುಷೋ ಖುಷಿ ಆಗ್ತಿತ್ತು, ಜಿಂಗಲೆಲ್ಲ ಆಗಿಬಿಡ್ತಿತ್ತು. ಅದಾದಮೇಲೆ ಡ್ಯೂಟಿಗೆ ಹೋದೆ. ಡ್ಯೂಟಿನಾಗ ನೋಡ್ರಿ, ಇವ ಉಮಾಕಾಂತ ಅಣ್ಣ ಯಾವಾಗ ನೋಡಿದ್ರು ಬಂದಾಗೊಮ್ಮೆ ಜ್ಯೂಸ್ ಕುಡಿಸ್ರಿ ಜ್ಯೂಸ್ ಕುಡಿಸ್ರಿ ಅಂತಾನೆ. ಅದಕ್ಕೆ ನಾವೆಲ್ಲ ನೀವೆಲ್ಲ ಅಂತಂದ್ಮೇಲೆ ಚಟ್ಟಿ ಆರಿಸ್ತಾನೆ ನೋಡ್ರಿ. ಚಟ್ಟಿ ಒಳಗೆ ಹೆಸ್ರು ಬರ್ಸಿ ಗೇಸಿಂದ ನಾವು ಯಾವಾಗಲೂ ಅವ್ನಿಗೆ ಮಜಾಕ್ ಮಾಡ್ತೀವಿ, ಬರೀ ನೀ ನಿಂದೇ ಬರ್ಬೇಕು ನಿಂದೇ ಬರ್ಬೇಕು ಅಂತ ಹೇಳಿ ಗೇಸಿಂದ. ಬಟ್ ಅವ್ನ್ದು ಒಂದ್ಸಲ ಬಂದಿತ್ತು, ಕುಡ್ಸಿದ್ನು. ಲಾಸ್ಟ್ ಟೈಮು ನಾನು ವೀಡಿಯೋ ಮಾಡಿ ಹಾಕಿದ್ನಲ್ಲ, ಅದು ಅವಾಗ ಅರ್ಧಕ್ಕೆ ನಿಂತಿತ್ತು. ಸೊ ಅದು ಅರ್ಧಕ್ಕೆ ನಿಂತ ಗೇಮ್ ಕಂಟಿನ್ಯೂ ಮಾಡಿದ್ವಿ ನೋಡ್ರಿ. ಮಾಡಿದ್ಮೇಲೆ ಶ್ರೀಕಾಂತ್ ಅಣ್ಣಂದು ಬಂತು. ಶ್ರೀಕಾಂತ್ ಅಣ್ಣಂದು ಬಂದಮೇಲೆ ಅವ ಎಲ್ಲರಿಗೂ ಕರ್ಕೊಂಡು ಗೇಸಿಂದ ಜ್ಯೂಸ್ ಸೆಂಟ್ರಿಗೆ ಹೋದ್ನು. ಫಸ್ಟ್ ಅವ್ರಿಗೆ ಕಳಿಸಿದ್ವಿ, ಯಾಕಂತಂದ್ರೆ ಸರ್ ಇರ್ಲದ ಕಾರಣ ನಾವು ಜಲ್ದಿ ಹೋಗಲಿಲ್ಲ. ಅಲ್ಲಿ ಜ್ಯೂಸ್ ರೆಡಿ ಆದ್ಮೇಲೆ ಹೋದ್ರಾಯ್ತು ಅಂತೇಳಿ ಹೋಗೋಷ್ಟೊತ್ತಿಗೆ ನಮ್ಮ ಜ್ಯೂಸ್ ರೆಡಿಯಾಗಿತ್ತು. ಇವ ನೋಡ್ರಿ ಉಮಾಕಾಂತ ಅಣ್ಣ ಮತ್ತು ಪೂಜಾ ಇಬ್ಬರು ಹಾವು ಮುಂಗ್ಸಿದ್ದಂಗೆ ಒಂದು ಸೆಕೆಂಡ್ ಆಗಿ ಬರಂಗಿಲ್ಲ ಅವ್ರಿಬ್ರಿಗೆ. ಜಗಳ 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 ಜಗಳನೇ ಮಾಡ್ತಾರೆ ನೋಡ್ರಿ. ಇವ ಇವ ಭೀ ಹಾಗೆ ಎಲ್ಲರಿಗೂ ಹಾಗೆ ಕಾಡಿಸ್ಕೊತಾನೆ ಇರ್ತಾನೆ. But it's very super guy, ಒಳ್ಳೆ ಮನುಷ್ಯ. ನಾನು ನೋಡ್ರಿ ಒಂದು ತರ್ಬೂಜ್ದು ಜ್ಯೂಸ್ ಆರ್ಡ್ರ್ ಮಾಡಿದ್ದೆ, ಬಂತು. ಕುಡ್ದು ಕುಡ್ದು ಗೀಸಿಂದ ಹಾಸ್ಪಿಟ್ಲ್ಗೆ ಬಂದ್ವಿ. ಇದ್ರಾಗ ಇವ ಒಬ್ಬ ಮಿಸ್ ಆಗಿದ್ದನು. ಇವ ಇವಾಗ ಕುಡ್ಸು ಕುಡ್ಸ್ರಿ ಕುಡ್ಸ್ರಿ ಅಂತ ಹೇಳಕತ್ತಿದ್ದು. ಹೋಗಪ್ಪ ಯಾರು ಕುಡಿಸ್ಬೇಕು ಅಂತ ಹೇಳಿ ಗೀಸಿಂದ ಅವ್ನಿಗೆ ಮತ್ತು ಅವನಿಗೆ ಹತ್ತು ರೂಪಾಯಿ ಟೊಪ್ಪಿಗೆ ಹಾಕಿದ್ವಿ, ಚಾ ಕುಡ್ಸು ಅಂತ ಹೇಳಿ ಗೀಸಿಂದ.
ಏನು ಮಾಡೀನಿ ಗೊತ್ತಾ, ನಾ ಈಗ ಸ್ಕೂಟಿ ಮೇಲಿಂದ ಬರೋ ಟೈಮಿಗೆ ಈವ್ನಿಂಗ್ ಆಗ್ಯದ, ಈವ್ನಿಂಗ್ ಟೈಮ್ ಕೂಲಿಂಗ್ ಗ್ಲಾಸ್ ಹಾಕ್ಕೊಂಡು ಬಂದೀನಿ. ಆ, ಎಲ್ಲ ಮಂದಿ ನನಗೆ ನೋಡಕತ್ರ ಇಷ್ಟು ನನಗೆ ಒಂಥರ ಫೀಲ್ ಆಗಕತ್ತಿ ಬಿಟ್ಟೈತಿ. ಹೆಂಗೆ ಫೀಲ್ ಆಗಕತ್ತೈತೆ ಅಂತಂದ್ರೆ, ಯಾಕೆ ನಾನು ಬೇಕು ಅಂತಾನೆ ಹಾಕೊಂಡು ಬಂದೀನಿ ಆ್ಯಕ್ಚುಲಿ ಕೂಲಿಂಗ್ ಗ್ಲಾಸ್. ನೋಡಮ್ಮ ಈವ್ನಿಂಗ್ ಹಾಕೊಳ್ಳೊಮ್ಮೆ ಹ್ಯಾಂಗಿರ್ತದ ರಿಯಾಕ್ಷನ್ ಬಂದಿದೆ ಅಂತ ಹೇಳಿ. ಬಟ್ ಅದು ಕ್ಯಾಚ್ ಮಾಡೋರು ಯಾರು ಇರಲಿಲ್ಲ. ಬಟ್ ನನಗೆ ಹಿಂಗೆ ನಾಚಿಗೆ ಬರಕತ್ತೈತೆ ಹಾಕೊಂಡು. ಸಂಜೆ ಆಗಿದ ಪೂರ ಕತ್ಲೆ ಅದ ಅಂದ್ರೂ ಕೂಲಿಂಗ್.
ನನಗೆ ಅದನ್ನ ಹೇಳಕ್ಕೆ ಬರಾಕತ್ತಿಲ್ಲ, ಬಟ್ ಒಂಥರ ಇಷ್ಟೊತ್ತು ಹಂಗೆ ಆ ಸ್ಕೂಟಿನ ಮೇಲೆ ಹಂಗೆ ಡ್ರೈವ್ ಮಾಡಿಕೊಂಡು ಎಂಜಾಯ್ ಮಾಡ್ಕೊಂಡು ಬಂದೀನಿ ನೋಡ್ರಿ ನಾನು. ಒಬ್ನಿಗೆ ತೊಗೊಂಡೋಗಿ ಸೈಡಿಗೆ ಹಿಂಗೆ ಹಚ್ಚೇ ಬಿಡ್ತಿದ್ದೆ ಗಾಡಿಗೆ. ಅವ ಹೇಳಿರ್ಬೇಕು, ಈ ಸಂಜೆ ಟೈಮಿಗೆ ಕೂಲಿಂಗ್ ಗ್ಲಾಸ್ ಹಾಕೊಂಡ್ರೆ ಹಿಂಗೆ ಇರ್ತದೆ ನೋಡು ಅಂತ. ಅವ್ನ ರಿಯಾಕ್ಷನ್ ಹಂಗಿತ್ತು. ಏನೂ ಇಲ್ಲ, ಹಿಂಗೆ ಸೈಡಿಗೆ ಕಾರ್ನೋ ಈ ಕಡೆ ಮುಂದೆ ಹೋದ, ನಾನು ಈ ಕಡೆ ಹೋಗ್ಬೇಕಂತ ಅಷ್ಟೊತ್ತಿಗೆ ಹಿಂದಿನಿಂದ ಬಂದನಲ್ಲ. ಸೊ ಹಾಗಾಗಿ ಅವ ಹಿಂಗೆ ನೋಡ್ಲಾಕತ್ತಿನ ಫುಲ್, ಈಕಿ ಏನು ಸಂಜೆ ಮುಂದಡಿ ಈಕಿ ಇಂತ ಕ್ಯಾ ಹಾಕೊಂಡು ಗೀಸಿಂದ ಹಾಂ ಗಾಡಿ ಓಡಿಸ್ತಿದ್ರು ಮತ್ತು ಹಿಂಗೆ ಆಗ್ತದೆ ಅಂತ ಅನ್ನೋ ರೀತಿ ಒಂದು ರಿಯಾಕ್ಷನ್ ಕಾಣಕತ್ತಿದೆ. ಬಟ್ ನನಗೆ ಮಾತ್ರ ಸಖತ್ ಮಜಾ ಬಂತು ನೋಡ್ರಿ ಇವತ್ತು. ಮೀಕಾ ಹಿಡಿಯೋರು ಬಂದಾರಂತ ನೋಡ್ರಿ, ಒಡ್ಡೆ ಹೋಗ್ರಿ ಜಲ್ದಿ. ಓಯ್, ಮೀಕಾ ಹಿಡಿಯೋರು ಬಂದಾರಂತ ನೋಡು, ಹಂದಿ ಹಿಡಿಯೋರು ಪಟ್ನೆ ಓಡೋಗ್ರಿ ಇಬ್ರು. ಹೆಂಗ್ ಬಿದ್ದಾರ ನೋಡು, ಹಂದಿ ಬಿದ್ದಂಗ. ಮ್ಯಾಡಮ್ ಇರ್ಲಿಲ್ಲ ಅಂದ್ರೆ ಇದೇ ಹಣೆ ಬಾರ ನಿಮ್ದು, ಆರಾಮ್ ಹಣೆ ಬಾರ.
ಬರ್ರಿ ಫ್ರೆಂಡ್ಸ್, ಊಟ ಮಾಡೋಣ. ನಮ್ಮಲ್ಲಿ ಇವತ್ತು ವೆರೈಟಿ ವೆರೈಟಿ ಐಟಮ್ಸ್ ಅದಾವೆ ನೋಡ್ರಿ. ಅನ್ನ, ಚಿತ್ರಾನ್ನ, ಪಲ್ಯ, ಪಾಪಡಿ, ಇನ್ನು ಏನೇನೋ ಏನೇನೋ. ಸೊ ಊಟ ಮಾಡಿ ಮಲ್ಕೊಳ್ಳೋದಷ್ಟೇ ಐತಿ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಬಾಯ್. ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಜಲ್ದಿ ಜಲ್ದಿ ಸಬ್ಸ್ಕ್ರೈಬ್ ಆಗಿರಿ. Thank you.